ನಮಸ್ಕಾರ, ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದ್ರೆ, ಚುನಾವಣೆ ಸಮೀಪಿಸ್ತಾ ಇದೆ, ನೀವು ಮತವನ್ನು ಹಾಕಬೇಕು. ಆದರೆ ಅಭ್ಯರ್ಥಿಯ ಕುರಿತಾಗಿ ಪೂರ್ವಾಪರವನ್ನು ತಿಳ್ಕೊಂಡು ಈ ಅಭ್ಯರ್ಥಿ ಖಂಡಿತವಾಗ್ಲೂ ನಿಮ್ಮ ಕ್ಷೇತ್ರ ಹಾಗೂ ದೇಶದ ಅಭಿವೃದ್ಧಿಗೆ, ಅಭ್ಯುದಯಕ್ಕೆ ಸಮಗ್ರವಾಗಿ ಕೆಲಸ ಮಾಡ್ತಾರೆ ಅನ್ನೋದಾದ್ರೆ ಖಂಡಿತವಾಗ್ಲೂ ನೀವು ಹಾಕಿದಂತಹ ಮತಕ್ಕೂ ಒಂದು ಅರ್ಥ ಅನ್ನೋದಿರತ್ತೆ. ಆ ನಿಟ್ಟಿನಲ್ಲಿ ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದ ಮೂಲಕ ಈ ಅಭ್ಯರ್ಥಿ ಯಾರು, ಅವರ ವಿದ್ಯಾಭ್ಯಾಸ ಏನು, ಅವರ ರಾಜಕೀಯ ಹಿನ್ನೆಲೆ ಏನು, ಈ ಅಭ್ಯರ್ಥಿ ಜನಸಾಮಾನ್ಯರ ಜೊತೆಗೆ ನಿಂತುಕೊಳ್ತಾರಾ ಇಲ್ವಾ ಅನ್ನೋದರ ಕುರಿತಂತೆ ಸಮಗ್ರವಾಗಿ ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನ. ಹಾಗಾಗಿ ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದಲ್ಲಿ ಇವತ್ತು ನಾವು ತೆಗೆದುಕೊಂಡಿರುವಂತಹ ಕ್ಷೇತ್ರ ಬಳ್ಳಾರಿಯಾಗಿದೆ. ಬಿಜೆಪಿಯಿಂದ ಶ್ರೀರಾಮುಲು ಕಣದಲ್ಲಿದ್ದರೆ ಕಾಂಗ್ರೆಸ್ನಿಂದ ತುಕಾರಾಂ ಕಣದಲ್ಲಿದ್ದಾರೆ. ಎಸ್, ಈ ಇಬ್ಬರು ಅಭ್ಯರ್ಥಿಗಳ ಕುರಿತಂತೆ ತಿಳಿದುಕೊಳ್ಳೋಣ. ನಾನು ದಿವ್ಯಶ್ರೀ. Bellary Lok Sabha ಚುನಾವಣಾ ಕಣ ನಿಜಕ್ಕೂ ಕೂಡ ರಂಗೇರಿದೆ. ಶ್ರೀರಾಮುಲು ಇಲ್ಲಿ ಬಿಜೆಪಿಯಿಂದ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ, ಇನ್ನು ಕಾಂಗ್ರೆಸ್ ಕಣದಲ್ಲಿದ್ದಾರೆ. ಇಬ್ಬರು ನಾಯಕರು ತಮ್ಮದೇ ಆದಂತಹ ಚುನಾವಣಾ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಈ ಲೋಕಸಭಾ ಚುನಾವಣೆ ಅಂದಾಗ ದೇಶದ ಪ್ರಧಾನಿ ಆಯ್ಕೆಗೆ ಗುರುತರವಾದಂತಹ ಜವಾಬ್ದಾರಿಯನ್ನ ಮತದಾರ ಪ್ರಭುಗಳು ಇಲ್ಲಿ ವಹಿಸೋದ್ರಿಂದಾಗಿ ಕಣದಲ್ಲಿ ಅಭ್ಯರ್ಥಿಗಳು ಯಾರಿದ್ದಾರೆ ಯಾರಿಲ್ಲ ಅಂತಾನೂ ಬಹುತೇಕ ಜನ ನೋಡೋದಕ್ಕೆ ಹೋಗೋದಿಲ್ಲ. ಆದ್ರೆ Zee Kannada News ಈ ಮೂಲಕ ಒಂದು ವಿಚಾರವನ್ನ ಸ್ಪಷ್ಟ ಮಾಡುತ್ತೆ. ಏನು ಅಂದ್ರೆ, ನಿಮ್ಮ ಅಭ್ಯರ್ಥಿ ಕ್ಷೇತ್ರಕ್ಕೆ ಅನುದಾನವನ್ನ ತರ್ತಾರ, ಸಂಸದರಾದ ನಂತರ ರಾಷ್ಟ್ರ ರಾಜಕಾರಣಕ್ಕೆ ಹೋದ್ಮೇಲೆ ಕ್ಷೇತ್ರವನ್ನ ಮರ್ತೇ ಬಿಡ್ತಾರ. ಈ ಎಲ್ಲಾ ಆಯಾಮಗಳಲ್ಲಿ ನೀವು ಯೋಚನೆ ಮಾಡಬೇಕು. ಅವರು ತಂದಂತಹ ಅನುದಾನ ಸದ್ಬಳಕೆ ಆಗ್ತಾ ಇದೆ, ಅನುದಾನ ತಂದಿದ್ರೆ ಸದ್ಬಳಕೆ ಆಗ್ತಿದೆಯಾ ಅಂತ ನೋಡ್ಬೇಕು, ತಂದಿಲ್ಲ ಅಂದಾಗ ಯಾಕೆ ತಂದಿಲ್ಲ ಅಂತ ಪ್ರಶ್ನೆ ಮಾಡ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಅಭ್ಯರ್ಥಿಗಳ ಸಮಗ್ರ ಮಾಹಿತಿಯನ್ನ ನಿಮ್ಮ ಮುಂದಿಡ್ತಾ ಇದ್ದೀವಿ. ಸೊ Bellary Lok Sabha ಚುನಾವಣೆ ಅಂತ ಸಂದರ್ಭದಲ್ಲಿ ಬಿಜೆಪಿಯ ಕ್ಯಾಂಡಿಡೇಟ್ ಅಥವಾ ಅಭ್ಯರ್ಥಿ ಶ್ರೀರಾಮುಲು ಆಗಿದ್ದಾರೆ, ಕಾಂಗ್ರೆಸ್ನಿಂದ ಕಣದಲ್ಲಿದ್ದಾರೆ ತುಕಾರಾಂ ಅವರು. ಇಬ್ಬರು ನಾಯಕರು ಚುನಾವಣಾ ಪ್ರಚಾರವನ್ನ ಕೂಡ ಭರ್ಜರಿಯಾಗಿ ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಈಗ ಬಿಜೆಪಿ ಅಭ್ಯರ್ಥಿ ಅಂದಾಗ ಯಾರೀ ಶ್ರೀರಾಮುಲು, ಅವರ ರಾಜಕೀಯ ಹಿನ್ನೆಲೆ ಏನು, ಅವರ ವಿದ್ಯಾಭ್ಯಾಸ ಏನು, ಅವರು ಕ್ಷೇತ್ರಕ್ಕೆ ಕೊಟ್ಟಂತಹ ಕೊಡುಗೆ ಏನು, ಪಕ್ಷದಲ್ಲಿ ಅವರ ಕೊಡುಗೆ ಏನು, ಜನಸಾಮಾನ್ಯರಿಗೆ ಅವರ ಕೊಡುಗೆ ಏನು, ಇದೆಲ್ಲವನ್ನ ಬನ್ನಿ ನೋಡ್ತಾ ಹೋಗೋಣ. ನೋಡಿ, ಶ್ರೀರಾಮುಲು ಅವರ ಹಿನ್ನೆಲೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಬಹಳ ಮುಖ್ಯವಾಗಿ ಬಳ್ಳಾರಿಯ ರೈಲ್ವೆ ಉದ್ಯೋಗಿ ಬಿ ತಿಮ್ಮಪ್ಪ ಮತ್ತು ಬಿ ಹೊನ್ನೂರಮ್ಮ ದಂಪತಿಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಆಗಸ್ಟ್ ಎಂಟರಂದು ಶ್ರೀರಾಮುಲು ಮಗನಾಗಿ ಜನ್ಮವನ್ನು ತಾಳ್ತಾರೆ. ಬಿ ಶ್ರೀರಾಮುಲು ಅವರ ಹಿನ್ನೆಲೆ ಅಂತ ನೋಡೋದಾದ್ರೆ ಅವರ ತಂದೆ ಹೆಸರು ತಿಮ್ಮಪ್ಪ, ತಾಯಿಯವರ ಹೆಸರು ಹೊನ್ನೂರಮ್ಮ ಅಂತ ಹೇಳಿ. ಬಳ್ಳಾರಿಯಲ್ಲಿ ರೈಲ್ವೆ ಉದ್ಯೋಗಿ ಆಗಿರ್ತಾರೆ ತಿಮ್ಮಪ್ಪನವರು ಅಂದ್ರೆ ಶ್ರೀರಾಮುಲು ಅವರ ತಂದೆಯವರು. ರೈಟ್. ಶ್ರೀರಾಮುಲು ಅವರ ಹಿನ್ನೆಲೆ ಅಂದ್ರೆ ರಾಜಕೀಯ ಹಿನ್ನೆಲೆ ಅಂತ ನೋಡೋದಾದ್ರೆ ನೈಂಟಿ ಸಿಕ್ಸ್ಗೂ ಹೋಗ್ಬೇಕಾಗತ್ತೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಳ್ಳಾರಿ ಪುರಸಭೆಯ ಕೌನ್ಸಿಲರ್ ಆಗಿ ರಾಜಕೀಯ ಪ್ರಯಾಣವನ್ನ ಆರಂಭ ಮಾಡ್ತಾರೆ ಶ್ರೀರಾಮುಲು. ಸೊ ಹಂತ ಹಂತದ ಬೆಳವಣಿಗೆ ನೋಡಿ, ತೊಂಬತ್ತೊಂಬತ್ತನ್ನ ನಾವು ನೆನಪಿಸಿಕೊಳ್ಳಲೇಬೇಕು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಸುಷ್ಮಾ ಸ್ವರಾಜ್ ಅವರ ಸ್ಥಳೀಯ ಸಹಾಯಕರಾಗಿ ಕೆಲಸವನ್ನ ಮಾಡ್ತಾರೆ. ಸುಷ್ಮಾ ಸ್ವರಾಜ್ ಅಂತ ಸಂದರ್ಭದಲ್ಲಿ ಸುಷ್ಮಾ ಸ್ವರಾಜ್ಗೂ ಬಳ್ಳಾರಿಗೂ ನಂಟು ಅಪಾರ. ಪ್ರತಿ ಬಾರಿ ವರಹಲಕ್ಷ್ಮಿ ಪೂಜೆ ಎಂದು ಬಳ್ಳಾರಿಗೆ ಬಂದು ಅರ್ಶಿನ ಕುಂಕುಮ ತಗೊಂಡು ಹೋಗುವಂತಹ ಪ್ರವೃತ್ತಿ ಬೆಳೀತಾ ಹೋಗುತ್ತೆ. ಸೊ ಇದರ ಜೊತೆಗೆ ಆ ಸಂದರ್ಭದಲ್ಲಿ ತೊಂಬತ್ತೊಂಬತ್ತರಲ್ಲಿ ಸುಷ್ಮಾ ಸ್ವರಾಜ್ ಅವರ ಸಹಾಯಕರಾಗಿ ಕೆಲಸ ಮಾಡ್ತಾರೆ. ಇನ್ನು ರೈಟ್ ನೋಡಿ, ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಕೂಡ ಮಾಡ್ತಾರೆ ಶ್ರೀರಾಮುಲು. ನಂತರ ಆ ಚುನಾವಣೆಯಲ್ಲಿ ಸೋಲನ್ನು ಕೂಡ ಅನುಭವಿಸ್ತಾರೆ. ಆರಂಭಿಕ ಹಂತದ ಸೋಲು ಗೆಲುವುಗಳು ಶ್ರೀರಾಮುಲು ಅವರಿಗೆ ಯಾವ ರೀತಿ ಇತ್ತು ಅನ್ನೋದನ್ನ ನಾವು ಈ ಮೂಲಕ ನೋಡಬಹುದಾಗಿದೆ. ಸೊ ತೊಂಬತ್ತೊಂಬತ್ತರಲ್ಲಿ ಒಂದು ಕಡೆ ಸುಷ್ಮಾ ಸ್ವರಾಜ್ ಅವರಿಗೆ ಸಹಾಯಕರಾಗಿ ಕೆಲಸವನ್ನ ಮಾಡಿದಂತಹ ಶ್ರೀರಾಮುಲು ವಿಧಾನಸಭಾ ಚುನಾವಣೆಯಲ್ಲಿ ಸೋಲನ್ನ ಅನುಭವಿಸ್ತಾರೆ. ಎರಡ್ ಸಾವಿರದ ನಾಲ್ಕು ವಿಧಾನಸಭಾ ಚುನಾವಣೆಯಲ್ಲಿ ದಿವಾಕರ್ ಬಾಬು ಅಂತ ಪ್ರತಿಸ್ಪರ್ಧಿ ಇರ್ತಾರೆ. ಅವರ ವಿರುದ್ಧ ಶ್ರೀರಾಮುಲು ಜಯ ಭೇರಿಯನ್ನ ಬಾರಿಸ್ತಾರೆ, ಗೆಲುವನ್ನ ಪಡೆದುಕೊಳ್ತಾರೆ. ಎರಡ್ ಸಾವಿರದ ಆರು ಬಿಜೆಪಿ ಮತ್ತು ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಇರುತ್ತೆ. ಆ ಒಂದು ಸಮ್ಮಿಶ್ರ ಸರ್ಕಾರದಲ್ಲಿ ಸಂಪುಟ ದರ್ಜೆಯ ಸಚಿವರಾಗಿ ಕಾರ್ಯನಿರ್ವಹಿಸಿದಂತಹ ಅನುಭವ ಶ್ರೀರಾಮುಲು ಅವರದ್ದು. ನೋಡಿ, ಮೊಟ್ಟ ಮೊದಲ ಬಾರಿಗೆ ಎರಡ್ ಸಾವಿರನೇ ಆರನೇ ಇಸ್ವಿಯಲ್ಲಿ ಸಚಿವ ಸ್ಥಾನವನ್ನ ಇವರು ಪಡೆದುಕೊಳ್ತಾರೆ. ಎರಡ್ ಸಾವಿರದ ಆರು ಅಂದ ಸಂದರ್ಭದಲ್ಲಿ ಆರರಿಂದ ಎಂಟರಲ್ಲಿ ಬಳ್ಳಾರಿ ಮತ್ತು ಗದಗ ಜಿಲ್ಲೆಗಳ ಉಸ್ತುವಾರಿ ಸಚಿವರಾಗಿ ಕೆಲಸ ನಿರ್ವಹಿಸಿದಂತಹ ಒಂದು ಅನುಭವವನ್ನ ಶ್ರೀರಾಮುಲು ಪಡೆದುಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ ಶ್ರೀರಾಮುಲು ಅಂದ ಸಂದರ್ಭದಲ್ಲಿ ಎರಡ್ ಸಾವಿರದ ಆರರಿಂದ ಎಂಟರವರೆಗೂ ಬಳ್ಳಾರಿ ಮತ್ತು ಗದಗ ಜಿಲ್ಲೆ ಅಂದಾಗ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡಿದಂತಹ ಅನುಭವವನ್ನ ಪಡೆದುಕೊಂಡಿದ್ದಾರೆ. ರೈಟ್, ಎರಡ್ ಸಾವಿರದ ಎಂಟರ ವಿಧಾನಸಭಾ ಚುನಾವಣೆಯಲ್ಲಿ ಮಗದೊಂದು ಗೆಲುವು ಅನ್ನೋದು ಶ್ರೀರಾಮುಲು ಪಾಲಿಗೆ ದಕ್ಕತ್ತೆ. ಸೊ ಆರಂಭಿಕ ಹಂತದಲ್ಲಿ ತೊಂಬತ್ತೊಂಬತ್ತು ಸೋಲು, ಆನಂತರ ಒಂದು ಗೆಲುವು, ಮತ್ತೆ ಎರಡ್ ಸಾವಿರದ ಎಂಟು ವಿಧಾನಸಭಾ ಚುನಾವಣೆ ಅಂದಾಗ ಮತ್ತೆ ಗೆಲುವನ್ನ ಪಡೆದುಕೊಳ್ತಾರೆ. ರೈಟ್, ಮುಂದೇನಾಯ್ತು ಅವರ ರಾಜಕೀಯ ಬೆಳವಣಿಗೆ, ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ಮಾಸ್ ಲೀಡರ್ ಇಮೇಜ್ ಇದೆ. ಬಹಳ ಮುಖ್ಯವಾಗಿ ಶ್ರೀರಾಮುಲು ಅಂತ ಸಂದರ್ಭದಲ್ಲಿ ಜನಪ್ರಿಯತೆ ಅನ್ನೋದು ಅತಿ ಹೆಚ್ಚು, ಮತ್ತೆ ಮಾಸ್ ಲೀಡರ್ ಇಮೇಜ್ ಶ್ರೀರಾಮುಲುಗಿದೆ. ಇನ್ನು ಜಿಲ್ಲೆಯ ಒಂಬತ್ತು ಕ್ಷೇತ್ರಗಳ ಪೈಕಿ ಎಂಟು ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಗೆಲುವನ್ನ ತರುವಲ್ಲಿ ಶ್ರೀರಾಮುಲು ಪಾತ್ರ ಬಹುತೇಕ ಇಲ್ಲಿ ಕಾರ್ಯನಿರ್ವಹಿಸಿದೆ ಅಂತಾನೆ ಹೇಳ್ಬೋದು. ಕಮ್ಯುನಿಕೇಶನ್ ಅಂತ ಸಂದರ್ಭದಲ್ಲಿ ಕನ್ನಡವನ್ನೇ ಮಾತಾಡಿದ್ರು ಕೂಡ ಭಾಷಾ ಶೈಲಿ ಕೊಂಚ ಭಿನ್ನ ಅಂತಾನೆ ಹೇಳ್ಬೋದು. ಆದರೆ ಜನಸಾಮಾನ್ಯರನ್ನ ತಲುಪುವಲ್ಲಿ ಶ್ರೀರಾಮುಲು ಮಾಸ್ ಲೀಡರ್ ಆಗಿ ಕಂಡು ಬರ್ತಾರೆ. ಜನಪ್ರಿಯತೆ ಇದೆ. ಶ್ರೀರಾಮುಲು ಅಂದಾಗ ನಿಜಕ್ಕೂ ಕೂಡ ಬಹುತೇಕರಿಗೆ ತಿಳಿದಿರುವಂತಹ ವ್ಯಕ್ತಿಯೇ. ಶ್ರೀರಾಮುಲು ನೇತೃತ್ವದಲ್ಲಿ ಗದಗ ಜಿಲ್ಲೆಯ ನಾಲ್ಕು ವಿಧಾನಸಭಾ ಕ್ಷೇತ್ರಗಳು ಬಿಜೆಪಿ ತೆಕ್ಕೆಗೆ ಬರುತ್ತೆ. ಇದನ್ನ ನಾವು ಗಮನಿಸಲೇಬೇಕು. ಬಹಳ ಮುಖ್ಯವಾಗಿ ಶ್ರೀರಾಮುಲು ಅಂದಾಗ ಅವರಿಗೆ ಗದಗ ಉಸ್ತುವಾರಿ ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ನೋಡಿ, ಪಕ್ಷವನ್ನ ಮುನ್ನಡೆಸೋ ಜೊತೆಗೆ ಅಲ್ಲಿದ್ದಂಥ ಕ್ಯಾಂಡಿಡೇಟ್ ಅನ್ನ ಗೆಲ್ಲಿಸುವ ನಿಟ್ಟಿನಲ್ಲಿ ಗದಗ ಜಿಲ್ಲೆಯ ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನ ಬಿಜೆಪಿ ತೆಕ್ಕೆಗೆ ತರುವಲ್ಲಿ ಶ್ರೀರಾಮುಲು ಪಾತ್ರ ದೊಡ್ಡದು. ಎರಡ್ ಸಾವಿರದ ಎಂಟಕ್ಕೆ ಹೋಗೋದಾದ್ರೆ ಯಡಿಯೂರಪ್ಪ ಸಂಪುಟದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿ ಕೆಲಸವನ್ನ ನಿರ್ವಹಿಸಿದ್ದಾರೆ. Which is main role, main responsibility of Sriramulu ಅಂತಾನೆ ಹೇಳ್ಬಹುದು. ಎರಡ್ ಸಾವಿರದ ಎಂಟರ ಅವಧಿಯದು ಯಡಿಯೂರಪ್ಪ ಸಂಪುಟದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿ ಕೆಲಸವನ್ನ ನಿರ್ವಹಿಸಿದ್ದಾರೆ. ಆ ಒಂದು ಅನುಭವವನ್ನ ಶ್ರೀರಾಮುಲು ಪಡೆದುಕೊಂಡಿದ್ದಾರೆ. ಇನ್ನು ಬಹಳ ಮುಖ್ಯವಾಗಿ ಎರಡ್ ಸಾವಿರದ ಹನ್ನೊಂದು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ನೋಡಿ, ರೈತರಿಗೆ ಧೈರ್ಯ ತುಂಬುವುದಕ್ಕೆ ಬಸವ ಕಲ್ಯಾಣದಿಂದ ಬೆಂಗಳೂರಿನವರೆಗೆ ಸಾವಿರದ ಇನ್ನೂರು ಕಿಲೋಮೀಟರ್ ಪಾದಯಾತ್ರೆಯನ್ನ ಶ್ರೀರಾಮುಲು ಮಾಡಿದ್ದಾರೆ. ಇದು ಕೂಡ ಬಹಳ ಮುಖ್ಯವಾದಂತಹ ಬೆಳವಣಿಗೆ. ಬಸವ ಕಲ್ಯಾಣದಿಂದ ಬೆಂಗಳೂರಿನವರೆಗೆ ಒಂದು ಸಾವಿರದ ಇನ್ನೂರು ಕಿಲೋಮೀಟರ್ ಪಾದಯಾತ್ರೆಯನ್ನ ಶ್ರೀರಾಮುಲು ಮಾಡ್ತಾರೆ. ಸೊ ಅದೊಂದು ರೀತಿ ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು ರಾಜಕೀಯದಲ್ಲಿ ಶ್ರೀರಾಮುಲು ಪಾತ್ರ ಯಾವ ರೀತಿ ಇದೆ ಅಂತ. ಎರಡ್ ಸಾವಿರದ ಹನ್ನೆರಡರಲ್ಲಿ ಬಿ ಎಸ್ ಆರ್ ಎಂಬ ಪ್ರಾದೇಶಿಕ ಪಕ್ಷ ಸ್ಥಾಪನೆ ಮಾಡ್ತಾರೆ. ರಾಜ್ಯಾಧ್ಯಕ್ಷರಾಗೂ ಕೂಡ ಕೆಲಸವನ್ನ ನಿರ್ವಹಿಸ್ತಾರೆ. ನೋಡಿ, ಎರಡ್ ಸಾವಿರದ ಹನ್ನೆರಡರ ಅವಧಿಯನ್ನು ನಾವು ರಿಕಾಲ್ ಮಾಡ್ಕೊಳ್ಬೇಕು. ಬಿ ಎಸ್ ಆರ್ ಒಂದು ಪಕ್ಷ, ಪ್ರಾದೇಶಿಕ ಪಕ್ಷದ ಸ್ಥಾಪನೆ ಕೂಡ ಆಗುತ್ತೆ. ರಾಜ್ಯಾಧ್ಯಕ್ಷರಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಅದೊಂದು ಅದೊಂದು ಮಹತ್ತರ ಬೆಳವಣಿಗೆ ಆಯಿತು. ನೋಡಿ, ಎರಡ್ ಸಾವಿರದ ಹದಿಮೂರರ ವಿಧಾನಸಭೆ ಚುನಾವಣೆಯಲ್ಲಿ ನಾಲ್ಕು ಕ್ಷೇತ್ರಗಳಲ್ಲಿ ಬಿ ಎಸ್ ಆರ್ಗೆ ಗೆಲುವು ಲಭ್ಯವಾಗತ್ತೆ. ಇದು ಕೂಡ ಬಹಳ ದೊಡ್ಡ ಬೆಳವಣಿಗೆ ಅಂತಾನೆ ಹೇಳಬಹುದು. ರೈಟ್, ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮಾತೃಪಕ್ಷ ಅಂದ್ರೆ ಬಿಜೆಪಿ ಜೊತೆಗೆ ಅಂತರವನ್ನ ಕಾಯ್ದುಕೊಂಡಿರ್ತಾರೆ ಶ್ರೀರಾಮುಲು. ನಂತರ ಹದಿನಾಲ್ಕರ ಚುನಾವಣೆ ಸಂದರ್ಭಕ್ಕೆ ಮತ್ತೆ ಮಾತೃಪಕ್ಷ ಬಿಜೆಪಿಗೆ ಮರು ಸೇರ್ಪಡೆಗೊಳ್ತಾರೆ ಶ್ರೀರಾಮುಲು. ಇದು ಮಗದೊಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆ ನಂತರ ಏನಾಯ್ತು, ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ಸುಮಾರು ಹತ್ತು ವರ್ಷದ ಹಿಂದಕ್ಕೆ ಹೋಗೋದಾದ್ರೆ Bellary ಎಸ್ ಟಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ. ಎಂಬತ್ತೈದು ಸಾವಿರ ಮತಗಳು, ಎಂಬತ್ತೈದು ಸಾವಿರ ಮತಗಳ ಅಂತರದಿಂದ ಗೆಲುವನ್ನ ಪಡೆದುಕೊಳ್ತಾರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ.
ಎನ್ ವೈ ಹನುಮಂತಪ್ಪ ಅವರ ವಿರುದ್ಧ ಗೆಲುವನ್ನು ಪಡೆದುಕೊಳ್ಳೋದು. ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರಾಗಿ ತಮ್ಮ ಕೆಲಸವನ್ನ ನಿರ್ವಹಿಸ್ತಾರೆ, ಸಂಘಟನೆಯನ್ನ ಮಾಡ್ತಾರೆ, ಪಕ್ಷ ಸಂಘಟನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಬಿಜೆಪಿ ರಾಜ್ಯ ಉಪಾಧ್ಯಕ್ಷರಾಗಿ ಕೆಲಸವನ್ನ ನಿರ್ವಹಿಸ್ತಾರೆ. ಪಕ್ಷ ಸಂಘಟನೆಯಲ್ಲಿ ಬಹುದೊಡ್ಡ ಅನುಭವವನ್ನು ಪಡ್ಕೊಳ್ತಾರೆ. ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಚಿತ್ರದುರ್ಗದ ಮೊಳಕಾಲ್ಮೂರು ಎಸ್ ಟಿ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆಲುವನ್ನು ಪಡೆದುಕೊಳ್ತಾರೆ. ನೋಡಿ, ಹದಿನೆಂಟು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಗೆಲುವು. ಬಾದಾಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ವಿರುದ್ಧ ಸ್ಪರ್ಧಿಸಿ ಸೋಲನ್ನು ಅನುಭವಿಸ್ತಾರೆ. ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಎರಡೆರಡು ಕಡೆ ಸ್ಪರ್ಧೆ ಮಾಡ್ತಾರೆ ನೋಡಿ. ಆಗ ಸಿದ್ದರಾಮಯ್ಯನವರಿಗೆ ಬದುಕನ್ನು ಕೊಟ್ಟಿದ್ದು ಬಾದಾಮಿ ಕ್ಷೇತ್ರ. ಆಗ ಸೋಲನ್ನು ಅನುಭವಿಸುವುದು ಯಾರು ಅಂತ ನೋಡಿದ್ರೆ ಇದೇ ಶ್ರೀರಾಮುಲು ಅವರು. ಸೊ ನಾವು ಆ ರಾಜಕೀಯ ಹಿಸ್ಟ್ರಿಯನ್ನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಳಬಹುದು. ಬಾದಾಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ವಿರುದ್ಧ ಸೋಲು. ಕೆಲವು ತಿಂಗಳ ನಂತರ ಹಿಂದುಳಿದ ವರ್ಗಗಳ ಕಲ್ಯಾಣ ಖಾತೆ ಹೆಚ್ಚುವರಿ ಸಚಿವರಾಗಿ ಕಾರ್ಯನಿರ್ವಹಿಸ್ತಾರೆ. ಕೆಲವು ತಿಂಗಳ ನಂತರ ನಂತರದ ಸಂದರ್ಭದಲ್ಲಿ ಒಂದು ಜವಾಬ್ದಾರಿ ಕೂಡ ಅವ್ರ ಮೇಲಿರುತ್ತೆ. ಸೊ ಹಿಂದುಳಿದ ವರ್ಗಗಳ ಕಲ್ಯಾಣ ಖಾತೆ ಹೆಚ್ಚುವರಿ ಸಚಿವರಾಗಿ ಕಾರ್ಯನಿರ್ವಹಿಸ್ತಾರೆ. ಇನ್ನು ಎರಡ್ ಸಾವಿರದ ಹತ್ತೊಂಬ ಹತ್ತೊಂಬತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿ ಸೇವೆಯನ್ನ ಸಲ್ಲಿಸ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನಾಯಿತು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ ವೈ ದೇವೇಂದ್ರಪ್ಪ ಅವರು ಕಾಂಗ್ರೆಸ್ನ ಪಿ ಎಸ್ ಅಗ್ರಪ್ಪ ವಿರುದ್ಧ ಅಲ್ಲಿ ಜಯಗಳಿಸ್ತಾರೆ. ಅದೇ ಸಂದರ್ಭದಲ್ಲಿ ಶ್ರೀರಾಮುಲು ಅಂತ ಸಂದರ್ಭದಲ್ಲಿ ಒಂದು ಉನ್ನತ ಖಾತೆ ಲಭ್ಯವಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿ ಸೇವೆಯನ್ನು ಅವರು ಸಲ್ಲಿಸ್ತಾರೆ. ಬಹಳ ಮುಖ್ಯವಾದಂತಹ ಜವಾಬ್ದಾರಿಗಳನ್ನ ಶ್ರೀರಾಮುಲು ಹೇಗೆ ನಿರ್ವಹಿಸಿದ್ದಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನೋಡಿ, ಹತ್ತೊಂಬತ್ತರಲ್ಲಿ ಆ ಆರೋಗ್ಯ ಖಾತೆ ಅನ್ನೋದು ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಲಭ್ಯವಾಗುತ್ತೆ. ನಾವು ಅದನ್ನ ರಿಕಾಲ್ ಮಾಡ್ಕೊಳ್ಬೇಕು, ಯಾಕಂದ್ರೆ ಅದು ಕೋವಿಡ್ ಪೀರಿಯಡ್ ಶ್ರೀರಾಮುಲು ಅವ್ರ ಕೈಲಿರುತ್ತೆ ಖಾತೆ ಆರೋಗ್ಯ ಇಲಾಖೆ. ನಂತರ ಅದು ಡಾಕ್ಟರ್ ಕೆ ಸುಧಾಕರ್ ಅವ್ರಿಗೆ ಹೋಗುತ್ತೆ, ನಂತರ ಇವರಿಗೆ ಖಾತೆ ಬದಲಾವಣೆ ಆಗುತ್ತೆ. ಇಪ್ಪತ್ತು ವರ್ಷಗಳಿಂದ ಬಳ್ಳಾರಿ ಮತ್ತು ಗದಗ, ಚಿತ್ರದುರ್ಗ ಜಿಲ್ಲೆಗಳಲ್ಲಿ ಉಚಿತ ಸಾಮೂಹಿಕ ವಿವಾಹ ಮಾಡಿರುವಂತಹ ಕೀರ್ತಿ ಇವರದ್ದು. ನೋಡಿ, ಆರೋಗ್ಯ ಮತ್ತು ಸಮಾಜ ಕಲ್ಯಾಣದ ಸಂದರ್ಭದಲ್ಲಿ ಆರೋಗ್ಯ ಖಾತೆ ಡಾಕ್ಟರ್ ಕೆ ಸುಧಾಕರ್ ಹೋಗುತ್ತೆ, ಇವ್ರಿಗೆ ಉಳಿದಿದ್ದಷ್ಟೇ ಖಾತೆ ಉಳ್ಕೊಳ್ಳುತ್ತೆ ಕೋವಿಡ್ ಪೀರಿಯಡ್. ನಂತರ ಏನಾಯ್ತು ಹ್ಮ್ ನೋಡಿ, ಕಳೆದ ಇಪ್ಪತ್ತು ವರ್ಷಗಳಿಂದ ರಾಜಕೀಯದಲ್ಲಿದ್ರೂ ಕೂಡ ಯಾವ ರೀತಿ ಕಾರ್ಯಕ್ರಮ ಮಾಡಿದ್ದಾರೆ ಅನ್ನೋದು ಬಹಳ ಮುಖ್ಯ. ಇವರ ಹೆಗ್ಗಳಿಕೆ ಏನು ಅಂತ ಹೇಳಿದ್ರೆ, ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ಅಡಿ ಐವತ್ತು ಸಾವಿರ ಜೋಡಿಗಳಿಗೆ ಐವತ್ತು ಸಾವಿರ ಜೋಡಿಗಳಿಗೆ ವಿವಾಹ ಭಾಗ್ಯವನ್ನ ಕರುಣಿಸಿದ್ದಾರೆ ಶ್ರೀರಾಮುಲು. ಇನ್ನು ಬಳ್ಳಾರಿಯಲ್ಲಿ ಅನಾಥಾಶ್ರಮ, ವೃದ್ಧಾಶ್ರಮ, ವಿಶೇಷ ಚೇತನರ ಶಾಲೆಯ ಮೂಲಕ ಸಾಮಾಜಿಕ ಸೇವೆಯಲ್ಲಿ ನಿರತರಾಗಿದ್ದಾರೆ ಶ್ರೀರಾಮುಲು.
ಶ್ರೀರಾಮುಲು ಅವರ ಕುರಿತಂತೆ ನಾವು ತಿಳ್ಕೊಂಡ್ವಿ, ಅವರ ರಾಜಕೀಯ ಹಿನ್ನೆಲೆ ತಿಳ್ಕೊಂಡ್ವಿ, ಅವರ ಕುಟುಂಬ ಎಲ್ಲಿಯದ್ದು, ಮೂಲತಃ ಎಲ್ಲಿಯವರು, ಇದರ ಬಗ್ಗೆ ಎಲ್ಲ ಸಮಗ್ರವಾಗಿ ಮಾಹಿತಿಯನ್ನು ತಿಳ್ಕೊಂಡಿದ್ದೀರಿ. ಇನ್ನು ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂಥ ತುಕಾರಾಂ, ಯಾರಿ ತುಕಾರಾಂ, ಇವರ ರಾಜಕೀಯ ಹಿನ್ನೆಲೆ ಏನು, ಅವರ ವಿದ್ಯಾಭ್ಯಾಸ ಏನು, ಈ ಬಾರಿಯಲ್ಲಿ ಚುನಾವಣಾ ಪ್ರಚಾರ ಹೇಗಿದೆ, ಇದೆಲ್ಲದರ ಬಗ್ಗೆ ಬನ್ನಿ ಸಮಗ್ರವಾಗಿ ತಿಳ್ಕೊಳ್ತಾ ಹೋಗೋಣ. ತುಕಾರಾಂ ಅವರ ರಾಜಕೀಯ ವಿವರ, ಅವರ ಹಿನ್ನೆಲೆ ನೋಡ್ತಾ ಹೋಗೋದಾದ್ರೆ ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕು ಯಶವಂತ ನಗರದಲ್ಲಿ ಇವರ ಜನನವಾಗುತ್ತೆ. ತುಕಾರಾಂ ಅಂದ ಸಂದರ್ಭದಲ್ಲಿ ಅವರ ಹಿನ್ನೆಲೆ ಏನು ಅನ್ನುವಂತಹ ಒಂದು ಸಹಜ ಕುತೂಹಲ ಇರುತ್ತೆ. ಇವರ ಪೂರ್ಣ ಹೆಸರು ಎರೆಗಾರ್ ತುಕಾರಾಂ ಅಂತ. ಭಾರತೀಯ ರಾಜಕೀಯದ ಪ್ರಮುಖ ವ್ಯಕ್ತಿ ಅಂತಾನೆ ಪರಿಗಣಿಸಬಹುದು. ಬಳ್ಳಾರಿ ಜಿಲ್ಲೆಯ ಸಂಡೂರು ಕ್ಷೇತ್ರದಿಂದ ಇವರು ಬಂದವರು. ಯಶವಂತ ನಗರದಲ್ಲಿ ಇವರ ಜನನ ಆಗುತ್ತೆ. ಇನ್ನು ಬಹಳ ಮುಖ್ಯವಾಗಿ ಇಪ್ಪತ್ತಾರು ಜೂನ್ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಇವರ ಜನನ ಆಗುತ್ತೆ. ಸೊ ಇವರ ವಯಸ್ಸು ಐವತ್ನಾಲ್ಕು. ನೋಡಿ, ತುಕಾರಾಮ್ ಅವರ ಕೊಡುಗೆಗಳು, ರಾಜಕೀಯ ಪ್ರಯಾಣ ಅವರಿಗೆ ಕರ್ನಾಟಕ ರಾಜಕೀಯ ಭೂದೃಶ್ಯದಲ್ಲಿ ಮನ್ನಣೆ ಮತ್ತು ಮಹತ್ವದ ಸ್ಥಾನವನ್ನ ತಂದುಕೊಟ್ಟಿದೆ ಅಂತಾನೆ ಹೇಳಬಹುದು. ಸಂಡೂರು ತಾಲೂಕಿನ ಯಶವಂತ ನಗರದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನೇ ಇವರು ಪಡೆದುಕೊಳ್ತಾರೆ. ಸೊ ಸಂಸದರು ಅಂದ ಸಂದರ್ಭದಲ್ಲಿ education is very very important, ಅಥವಾ ನಾಗರಿಕತೆ, ಸಿವಿಲೈಸೇಷನ್ ಅಥವಾ ಆ ಸಿವಿಕ್ ಸೆನ್ಸ್ ಅನ್ನೋದಿರ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ವಿದ್ಯಾಭ್ಯಾಸ ಅಂದಾಗ ತಾಲೂಕು ಸಂಡೂರಿನಲ್ಲಿ ಪ್ರಾಥಮಿಕ ಶಿಕ್ಷಣ ಪಡ್ಕೊಳ್ತಾರೆ. ಇನ್ನು ಎಸ್ ಸಿ ಎಸ್ ಸಂಸ್ಥೆಯಲ್ಲಿ ಸಂಡೂರಲ್ಲೇ ಪ್ರೌಢ ಶಾಲೆಯಿಂದ ಪದವಿವರೆಗೂ ಕೂಡ ಅವರು ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ಇದು ಕೂಡ ಬಹಳ ಮುಖ್ಯವಾದಂಥ ವಿಚಾರ. ಇನ್ನು ಗುಲ್ಬರ್ಗ ವಿ ವಿ ನಂದಿಹಳ್ಳಿಯಲ್ಲಿ ಎಂ ಕಾಮ್ ಸ್ನಾತಕೋತ್ತರ ಪದವಿಯನ್ನ ತುಕಾರಾಮ್ ಅವರು ಪಡೆದುಕೊಂಡಿದ್ದಾರೆ. ಇವರ ಪೂರ್ಣ ಹೆಸರು ಎರೆಗಾರ್ ತುಕಾರಾಮ್ ಅಂತ. ಗುಲ್ಬರ್ಗ ವಿ ವಿ ಇಲ್ಲಿ ಎಂ ಕಾಮ್ ಅನ್ನ ಪಡೆದುಕೊಳ್ತಾರೆ. ಎಸ್ ಟಿ ಸೆಂಟ್ ಜೋಸೆಫ್ ಕಾಲೇಜಿನಲ್ಲಿ ಪಿ ಜಿ ಡಿಪ್ಲೊಮೊ ಹಣಕಾಸು ವಿಚಾರದಲ್ಲಿ ಇವರು ಪಡೆದುಕೊಂಡಿರುವಂಥದ್ದು. ಸೊ ಪಿ ಜಿ ಡಿಪ್ಲೊಮೊನ ಕೂಡ ಮಾಡಿಕೊಂಡಿದ್ದಾರೆ ಎಸ್ ಟಿ ಜೋಸೆಫ್ ಕಾಲೇಜಿನಲ್ಲಿ. ತೊಂಬತ್ಮೂರರಿಂದ ಎರಡ್ ಸಾವಿರದ ಎಂಟರವರೆಗೆ ವಿ ಎಸ್ ಎಲ್ ಫಮಂಟೋದಲ್ಲಿ ಅಕೌಂಟ್ ಮ್ಯಾನೇಜರ್ ಆಗಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ಏಕಾಏಕಿ ರಾಜಕೀಯಕ್ಕೆ ಬಂದವರಲ್ಲ. ಇವರ ಹಿನ್ನೆಲೆ ಅಂತ ನೋಡೋದಾದ್ರೆ ನೋಡಿ, ಅಕೌಂಟ್ ಮ್ಯಾನೇಜರ್ ಆಗಿ ಕೆಲಸವನ್ನ ನಿರ್ವಹಿಸಿದ್ದಾರೆ. ಎರಡ್ ಸಾವಿರದ ಎಂಟರಿಂದ ನೋಡ್ಬೇಕು ನೀವು. ತುಕಾರಾಮ್ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಮೂರು ಸಲ ನೋಡಿ, ಎರಡ್ ಸಾವಿರದ ಎಂಟರಿಂದ ಬಂದಂಥ ಚುನಾವಣೆಯಲ್ಲಿ ಮೂರು ಬಾರಿ ಸಂಡೂರಿನ ಶಾಸಕರಾಗಿ ಇವರು ಆಯ್ಕೆಯಾಗಿದ್ದಾರೆ. ಬಹಳ ಮುಖ್ಯವಾದಂಥ ವಿಚಾರ ಇದು. ಸೊ ರಾಜಕೀಯ ಹಿನ್ನೆಲೆ ಎಷ್ಟರ ಮಟ್ಟಿಗಿದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಎರಡ್ ಸಾವಿರದ ಎಂಟರಿಂದ ನಿರಂತರವಾಗಿ ಸತತ ಮೂರು ಬಾರಿ ಶಾಸಕರು. ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಸಂಸದೀಯ ಕಾರ್ಯದರ್ಶಿಯಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಪಕ್ಷದಲ್ಲಿ ಇವರ ಜವಾಬ್ದಾರಿ ಏನು ಮತ್ತು ಸರ್ಕಾರ ಅಂತ ಬಂದಾಗ ಇವರ ಜವಾಬ್ದಾರಿ ಏನು, ಏನು ಅನುಭವವನ್ನು ಇವರು ಪಡ್ಕೊಂಡಿದ್ದಾರೆ, ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಹದಿನೈದರಿಂದ ಹದಿನೆಂಟರವರೆಗೆ ಸಂಸದೀಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದಾರೆ.
ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ವೈದ್ಯಕೀಯ ಶಿಕ್ಷಣ ಸಚಿವ, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಸೊ ಸಚಿವರಾಗಿಯೂ ಕೂಡ ಅನುಭವವನ್ನು ಪಡೆದುಕೊಂಡಿರುವಂತಹ ತುಕಾರಾಂ ಅವರನ್ನು ನಾವಿಲ್ಲಿ ನೋಡಬಹುದು. ಮೂಲತಃ ಸಮಾಜ ಸೇವೆಯೇ ಅವರ ವೃತ್ತಿ ಅಂತಾನೆ ಹೇಳ್ಬೋದು ಅಂತ ಅನ್ಸುತ್ತೆ. ಎರಡ್ ಸಾವಿರದ ಇಪ್ಪತ್ತರಿಂದ ವಿರೋಧ ಪಕ್ಷದ ನಾಯಕರ ಆಪ್ತ ಕಾರ್ಯದರ್ಶಿಯಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. The second line leaders ಅಂತ ಏನ್ ಕರೀತಾರೆ, ಫ್ರಂಟ್ ಲೈನ್ಗೆ ಬರ್ತಿರುವಂತ ಟ್ವಿಸ್ಟ್ ಇದು, ಅಥವಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋ ಮೂಲಕ ಒಂದ್ ರೀತಿ ಮುನ್ನೆಲೆಗೆ ಬರ್ತಾ ಇದ್ದಾರೆ. ಅಫ್ಕೋರ್ಸ್ ಸಚಿವರಾಗೂ ಕೂಡ ಇವರು ಕೆಲಸ ನಿರ್ವಹಿಸಿದ್ದಾರೆ. ಹೈಕಮಾಂಡ್ ಸೂಚಿಸಿದ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಶಿಸ್ತಿನ ಸಿಪಾಯಿಯಂತೆ ತುಕಾರಾಂ ಕಾಣಿಸ್ಕೊಂಡಿರೋದನ್ನ ನಾವಿಲ್ಲಿ ಗಮನಿಸಬಹುದು. ಯಾಕಂದ್ರೆ ಯಾವುದೇ ಜವಾಬ್ದಾರಿ ವಹಿಸಿದ್ರು ಕೂಡ, ಯಾವುದೇ ಖಾತೆ ಕೊಟ್ಟರು ಕೂಡ, ಯಾವುದೇ ಜವಾಬ್ದಾರಿ ವಹಿಸಿದ್ರು ಕೂಡ ಖಂಡಿತವಾಗ್ಲೂ ತುಕಾರಾಂ ಅವರಿದ್ರೆ ಕೆಲಸ ಆಗತ್ತೆ ಅನ್ನೋ ನಂಬಿಕೆ ಹೈಕಮಾಂಡ್ಗೆ. ಎರಡ್ ಸಾವಿರದ ಏಳರ ಸಂಡೂರು ಪುರಸಭೆಯ ಇಪ್ಪತ್ಮೂರು ಸ್ಥಾನಗಳ ಪೈಕಿ ಇಪ್ಪತ್ತೆರಡು ಸ್ಥಾನ ಕಾಂಗ್ರೆಸ್ ಗೆಲ್ಲತ್ತೆ. ಅದರಲ್ಲಿ ಪ್ರಮುಖ ಪಾತ್ರ ತುಕಾರಾಂ ಅವರದು. ಎರಡ್ ಸಾವಿರದ ಏಳರ ಸಂಡೂರು ಪುರಸಭೆಯ ಪುರಸಭೆ ಎಲೆಕ್ಷನ್ ಇದು. ಸೊ ಅದರಲ್ಲಿ ಬಹುತೇಕ ತುಕಾರಾಂ ಅವರ ಪಾತ್ರ ಮುಖ್ಯ ಮುಖ್ಯವಾಗಿತ್ತು ಕೂಡ. ಎರಡ್ ಸಾವಿರದ ಒಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಸಂಡೂರು ವಿಧಾನಸಭಾ ಕ್ಷೇತ್ರದ ಅಧಿಕ ಮತ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. Yes, vote bank is very very important. ಆ ನಿಟ್ಟಿನಲ್ಲಿ ಅತಿ ಹೆಚ್ಚು ಮತವನ್ನ ಪಡೆದುಕೊಂಡಿದ್ದಾರೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಎರಡ್ ಸಾವಿರದ ಒಂಬತ್ತರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಇಪ್ಪತ್ಮೂರು ಗ್ರಾಮ ಪಂಚಾಯಿತಿಗಳಲ್ಲಿ ಕಾಂಗ್ರೆಸ್ಗೆ ಮೆಜಾರಿಟಿ ಬರುತ್ತೆ ಅಂದ್ರೆ ಅದಕ್ಕೆ ಕಾರಣ ಯಾರು ಅಂತ ನೋಡೋದಾದ್ರೆ ಅಗೈನ್ ತುಕಾರಾಮ್. ಇನ್ನು ಎರಡ್ ಸಾವಿರದ ಹತ್ತರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಹದಿನೇಳು ತಾಲೂಕು ಪಂಚಾಯಿತಿ ಈ ಸ್ಥಾನಗಳ ಪೈಕಿ ಹದಿನಾರು ಸ್ಥಾನ ಕಾಂಗ್ರೆಸ್ ಕೊಡಿಸುವಲ್ಲಿ ಸಕ್ರಿಯ ಪಾತ್ರ ಯಾರು ವಹಿಸಿದ್ದಾರೆ? Again it is Tukaram. ಇನ್ನು ಜಿಲ್ಲಾ ಪಂಚಾಯಿತಿ ಎರಡ್ ಸಾವಿರದ ಹತ್ತು ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಬರುವಲ್ಲಿ ಅತ್ಯಂತ ಕಠಿಣ ಶ್ರಮವನ್ನು ಹಾಕ್ತಾರೆ, ಫಲಪ್ರದ ಕೂಡ ಆಗತ್ತೆ. ಆ ಕೀರ್ತಿ ಕೂಡ ತುಕಾರಾಮ್ ಅವರಿಗೆ ಸಲ್ಲತ್ತೆ. ಇನ್ನು ಸಂಡೂರು ಎಪಿಎಂಸಿ ಮೂರು ಸ್ಥಾನಗಳ ಪೈಕಿ ಎರಡರಲ್ಲಿ ಕಾಂಗ್ರೆಸ್ ಸದಸ್ಯರು ಜಯಗಳಿಸುವಲ್ಲಿ ಸಕ್ರಿಯ ಪಾತ್ರವನ್ನು ವಹಿಸ್ತಾರೆ. ಸೊ ಅದರೇನ್ ಮತ್ತೆ ನಾವು ತುಕಾರಾಮ್ ಅವರ ಹೆಸರನ್ನ ಪ್ರಸ್ತಾಪ ಮಾಡಲೇಬೇಕು. ಇನ್ನು ಕ್ಷೇತ್ರದ ಎಲ್ಲಾ ನಾಯಕರು, ಮುಖಂಡರು, ಕಾರ್ಯಕರ್ತರೊಂದಿಗೆ ಉತ್ತಮ ಬಾಂಧವ್ಯ, ಇದು ಬಹಳ ಮುಖ್ಯ. ಸ್ಥಳೀಯ ನಾಯಕರು ಅಂದಾಗ ಆ ಸ್ಥಳೀಯ ನಾಯಕರ ಜೊತೆಗಿನ ಬಾಂಧವ್ಯ, ಸಂಬಂಧ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಆ ನಿಟ್ಟಿನಲ್ಲಿ ತುಕಾರಾಮ್ ಅವರ ಪಾತ್ರ ಬಹಳ ದೊಡ್ಡದು. ಇನ್ನು ಇವರ ವಿರುದ್ಧ ಯಾವುದೇ ಆರೋಪ ಮತ್ತು ದೂರುಗಳಿಲ್ಲ. ಇದು ನೋಡಿ ಪ್ಲಸ್ ಅಂತ ಹೇಳಿದ್ರೆ, ಕೆಲವೊಮ್ಮೆ ಕ್ಲೀನ್ ಹ್ಯಾಂಡನ್ನು ಅಥವಾ ಕ್ಲೀನ್ ಇಮೇಜ್ ಇರುವಂತಹ ವ್ಯಕ್ತಿಯನ್ನ ಜನಸಾಮಾನ್ಯರು ಹುಡುಕ್ತಾ ಇರ್ತಾರೆ. ಸೊ ಆ ನಿಟ್ಟಿನಲ್ಲಿ ನೋಡೋದಾದ್ರೆ ತುಕಾರಾಮ್ ಅಂದಾಗ ಅವ್ರ ಮೇಲೆ ಯಾವುದೇ ದೂರು ಇಲ್ಲ, ಆರೋಪ ಇಲ್ಲ, ವಿವಾದಗಳಿಲ್ಲ ಅನ್ನೋದೇ ಬಹುತೇಕ ತುಕಾರಾಮ್ ಅವರಿಗೆ ಪ್ಲಸ್ ಅಂತ ಹೇಳ್ಬೋದು. ಕಾಲ ಕಾಲಕ್ಕೆ ಲೋಕಾಯುಕ್ತಕ್ಕೆ ಆಸ್ತಿ ವಿವರ ಘೋಷಣೆ ಮಾಡ್ತಾರೆ. ಇದನ್ನ ಮಾಡೋರು ಬಹಳ ಕಡಿಮೆ ಈ ನಮ್ಮ ರಾಜಕೀಯ ನಾಯಕರು ಅಂದಾಗ. ಸೊ ತುಕಾರಾಮ್ ಅಂದ ಸಂದರ್ಭದಲ್ಲಿ ಕಾಲ ಕಾಲಕ್ಕೆ ತಮ್ಮ ಜವಾಬ್ದಾರಿ ಏನಿದೆ ಆ ಜವಾಬ್ದಾರಿಯನ್ನ ಮರಿತಾ ಇದ್ದಾರೆ. ಲೋಕಾಯುಕ್ತಕ್ಕೆ ಆಸ್ತಿ ವಿವರವನ್ನ ತಿಳಿಸುವಂತಹ ಎಲ್ಲಾ ಪ್ರಯತ್ನವನ್ನ ಮಾಡ್ತಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅಭಿವೃದ್ಧಿ ಯೋಜನೆಗಳನ್ನ ಜನರಿಗೆ ತಲುಪಿಸುವಲ್ಲಿ ಯಶಸ್ವಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅಭಿವೃದ್ಧಿ ಯೋಜನೆಗಳನ್ನ, ಯಾವುದೇ ಯೋಜನೆಗಳನ್ನ ಜನರಿಗೆ ತಲುಪಿಸುವಲ್ಲಿ ಬಹಳ ಪ್ರಮುಖ ಪಾತ್ರ. ಎಷ್ಟೋ ಸಲ ಕೇಂದ್ರ ಸರ್ಕಾರ ಯೋಜನೆಗಳನ್ನು ಮಾಡುತ್ತೆ, ಆದರೆ ಅದು ಜನಸಾಮಾನ್ಯರಿಗೆ ತಲುಪೋದೇ ಇಲ್ಲ. ಅದರಲ್ಲಿ ಪ್ರಮುಖ ಪಾತ್ರವನ್ನ ರಾಜ್ಯದ ನಾಯಕರು ಮಾಡಬೇಕಾಗತ್ತೆ. ಅಂತ ರಾಜ್ಯದ ನಾಯಕರು. ಇದೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಳ್ಳಾರಿ ಕ್ಷೇತ್ರದ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ ತುಕಾರಾಂ ಅವರು. ಸೊ ತುಕಾರಾಂ ಅಂದ ಸಂದರ್ಭದಲ್ಲಿ ತಮ್ಮದೇ ಆದಂಥ ವರ್ಚಸ್ಸು, ವ್ಯಕ್ತಿತ್ವದ ಮೂಲಕ ಜನಸಾಮಾನ್ಯರ ಮುಂದಿದ್ದಾರೆ. ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಕೂಡ ಆಗಿದ್ದಾರೆ. ಶ್ರೀರಾಮುಲು ಅಂದ ಸಂದರ್ಭದಲ್ಲಿ ಬಹುದೊಡ್ಡ ಜವಾಬ್ದಾರಿಗಳನ್ನು ವಹಿಸಿದವರು, ತಮ್ಮದೇ ಆದಂಥ ಸಾಮಾಜಿಕ ಕಾರ್ಯಗಳ ಮೂಲಕ ಜನಸಾಮಾನ್ಯರನ್ನ ತಲುಪಿದವರು. ಹಾಗಾಗಿ ಬಳ್ಳಾರಿ ಕ್ಷೇತ್ರ ಅಂದಾಗ ಒಂದು ಕಡೆ ಶ್ರೀರಾಮುಲು ಕಾಣ್ತಾರೆ, ಮಗದೊಂದು ಕಡೆ ತುಕಾರಾಂ. ಹಾಗಾಗಿ ಆ ಭಾಗದ ಜನ ಯಾರಿಗೆ ಬೆಂಬಲವನ್ನ ಸೂಚಿಸ್ತಾರೆ, ಯಾರನ್ನ ಸಂಸದರು ಅಂತ ಆಯ್ಕೆ ಮಾಡ್ತಾರೆ, ಕಾದು ನೋಡ್ಬೇಕಾಗುತ್ತೆ. ಇದರ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ಳೋಣ ಬ್ರೇಕ್ನ ನಂತರ.
Zee Kannada News.
ಸತ್ಯವಾ, ಇನ್ನೂ ಒಂದು ಹಸು ಕಟ್ಟದಂಗಿದೆ.
ದುಡಿಯೋ ಕೈಗಳಿಗೆ ಬಲ ಬಂದ್ಮೇಲೆ ಸುಮ್ನೆ ಕೂತ್ಕೊಳಕಾಯ್ತದ?
ಕರ್ನಾಟಕದ ಗೃಹಲಕ್ಷ್ಮಿ ಭಾರತದ ಮಹಾಲಕ್ಷ್ಮಿಯಾಗಿ ಎಲ್ಲರ ಮನೆಯನ್ನು ಬೆಳಗ್ತಾಳೆ.
ಏನ್ ಹೇಳ್ತಿದ್ದೀರಾ ಮೇಷ್ಟ್ರೆ?
ಕಾಂಗ್ರೆಸ್ ತಾನು ಗೆದ್ದ ಅಧಿಕಾರಕ್ಕೆ ಬಂದ ತಕ್ಷಣವೇ ಪ್ರತಿ ಬಡ ಕುಟುಂಬದ ಒಬ್ಬ ಹೆಣ್ಮಗಳಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ.
ಕಾಂಗ್ರೆಸ್ ಅವ್ರ ಮಾತ್ ಕೊಟ್ಮೇಲೆ ಮಾಡೇ ಮಾಡ್ತಾರ ಮೇಷ್ಟ್ರೆ.
ಕರ್ನಾಟಕದ ಪ್ರಗತಿ ಕಾಂಗ್ರೆಸ್ ಗ್ಯಾರಂಟಿ.
ರಣ ಕಣದಲ್ಲಿ ಜಾತಿವಾರು ಲೆಕ್ಕ ಹೇಗೆ? ಹಣ ಹೆಂಡ ಕೊಟ್ರೆ ಓಟ್ ಹಾಕ್ತಾರ? ಮತದಾರನ ಮೇಲೆ ಪ್ರಭಾವಕ್ಕೆ ಹಲವು ದಾರಿ. ಯಾವ ಕ್ಷೇತ್ರದಲ್ಲಿ ಯಾರಿಗೆ ಲಾಭ, ಯಾರಿಗೆ ನಷ್ಟ? ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಅರ್ಪಿಸುವ ಕ್ಷೇತ್ರ ಪರಿಚಯ ವೀಕ್ಷಿಸಿ ಪ್ರತಿದಿನ ಸಂಜೆ ನಾಲ್ಕು ಐವತ್ತೆಂಟಕ್ಕೆ. ಪ್ರಾಯೋಜಕರು Union Bank of India, good people to bank with.
ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದಲ್ಲಿ ಇವತ್ತು ನಾವು Bellary Lok Sabha ಕ್ಷೇತ್ರವನ್ನು ತಗೊಂಡಿದ್ದೀವಿ. ಬಿಜೆಪಿಯಿಂದ ಶ್ರೀರಾಮುಲು ಕಣದಲ್ಲಿದ್ದಾರೆ, ಇನ್ನು ಕಾಂಗ್ರೆಸ್ನಿಂದ ತುಕಾರಾಂ ಅವರು ಕಣದಲ್ಲಿದ್ದಾರೆ. ಈ ಕಾರ್ಯಕ್ರಮದ ಮೂಲಕ ಈ ಇಬ್ಬರು ಅಭ್ಯರ್ಥಿಗಳ ಪೂರ್ವಾಪರ ನೀವು ತಿಳ್ಕೊಂಡಿದ್ದೀರಿ. ನಮ್ಮ ಮನವಿ ಇಷ್ಟೇ, ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಸಂಪೂರ್ಣ ಸಹಕಾರವನ್ನು ನೀಡುವಂತಹ ಯಾವುದೇ ಅಭ್ಯರ್ಥಿಗೆ ಮತ ನೀಡಿದ್ರೂ ಕೂಡ ಕ್ಷೇತ್ರ ಮತ್ತು ದೇಶದ ಅಭ್ಯುದಯ ಅನ್ನೋದಾಗಬೇಕು. ಆ ನಿಟ್ಟಿನಲ್ಲಿ ಯಾರು ನಿಮಗೆ ಸೂಕ್ತ ಅಂತ ಅನಿಸ್ತಾರೆ ಅವರಿಗೆ ಪ್ರಾಮಾಣಿಕವಾಗಿ ಮತವನ್ನು ನೀಡಿ ಅನ್ನೋದು ನಮ್ಮ ಕಳಕಳಿ. ಸೊ ಒಂದು ಕಡೆ ಶ್ರೀರಾಮುಲು, ಮಗದೊಂದು ಕಡೆ ತುಕಾರಾಂ ಅವರು ಕಣದಲ್ಲಿದ್ದಾರೆ. ಸೊ ಶ್ರೀರಾಮುಲು ಅಂದ ಸಂದರ್ಭದಲ್ಲಿ ಇವತ್ತು ನಿನ್ನೆ ರಾಜಕೀಯಕ್ಕೆ ಬಂದವರಲ್ಲ, ಆದರೆ ಕಳೆದ